ಸ್ನೇಹಿತರೆ, ನೀವೆಲ್ಲರೂ ಬಹಳ ದಿನದಿಂದ ಕೇಳ್ತಿದ್ದಂತಹ ಕ್ವಶನ್ಗೆ ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳಿದರೆ terrace ಮೇಲೆ ನೀವು ಬೆಳೆಸುವಂತಹ ತರಕಾರಿ ಗಿಡಗಳಿಗೆ ಬೀಜನ ಎಲ್ಲಿಂದ ತರಿಸ್ತಾ ಇದ್ದೀರಾ ಅಂತ ಹೇಳಿ, ಅದಕ್ಕೆ ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ನಮಸ್ತೆ, ನಾನು ನಿಮ್ಮ ಗಾರ್ಡನ್ ಫ್ರೆಂಡ್ Keerthi Chethan. ನೀವು ನೋಡ್ತಾ ಇದ್ದೀರಾ ಟೆರೆಸಲ್ಲಿ ಗಾರ್ಡನ್ ಮಾಡುವ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ಗಳನ್ನು ಒಳಗೊಂಡಿರುವ ನಮ್ಮ garden channel keerthichethaninkannada. ನಾನು ತರಿಸ್ತಾ ಇರುವ ಈ ಎಲ್ಲ seeds ಕೂಡ ನೇಟಿವ್ seeds ಆಗಿರುತ್ತೆ, ಅಂದರೆ ನಾಟಿ ಬೀಜಗಳನ್ನೇ ತರಿಸಿರೋದು. ಈ ಸೀಡ್ಸ್ಗಳು ನಾನ್ GMO seeds ಆಗಿದ್ದು ಎಲ್ಲ ನಾಟಿ ವೆರೈಟಿಯ ಆರ್ಗ್ಯಾನಿಕ್ ಬೀಜಗಳು ಸಿಗುತ್ತೆ. ಇದಕ್ಕೆ ಯಾವುದೇ ರೀತಿಯ ಫಂಗಿಸೈಡಲ್ಲಿ ಡಿಪ್ ಮಾಡಿರೋದಾಗಲಿ ಆ ಥರ ಯಾವುದೇ ರೀತಿಯ ಕೆಮಿಕಲ್ ಕೋಟಿಂಗ್ ಇರೋದಿಲ್ಲ. ತುಂಬ ಪ್ಯೂರ್ ಸೀಡ್ಸ್ಗಳನ್ನು ನಾನು ತರಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಜರ್ಮಿನೇಷನ್ ರೇಟ್ ಕೂಡ ತುಂಬಾ ಚೆನ್ನಾಗಿದೆ. ನಿಮಗೆ ಒಂದು ಎಕ್ಸಾಂಪಲ್ ಥ್ರೂ ನಾನು ನಿಮಗೆ ಅದನ್ನು ತೋರಿಸ್ತೀನಿ ಕೂಡ. ಫಸ್ಟಿಗೆ ಕ್ಲಿಯರ್ ಮಾಡಿ ಬಿಡ್ತೀನಿ, ಇದು ನಾನು ಅಮೌಂಟ್ ಇಸ್ಕೊಂಡೇನು ಪ್ರಮೋಷನ್ ಮಾಡ್ತಾ ಇಲ್ಲ. ಯಾವಾಗಲೂ ಹೇಗೆ ನಾನು ಬಳಸುವಂತಹ ಗಾರ್ಡನ್ ಪ್ರಾಡಕ್ಟ್ಸ್ ಅಥವಾ ಸೀಡ್ಸನ್ನು ತರಿಸಿ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಎಸ್, ನಾನು seedbasket ಇವರಿಂದ ಸೀಡ್ಸನ್ನು ತರಿಸ್ಕೊಳ್ತೀನಿ. Seed basket, actually seeds basket ಅಲ್ಲ, seedbasket ಇವರಿಂದ ಸೀಡ್ಸನ್ನು ತರಿಸ್ಕೊಳ್ತೀನಿ. ಇದೆಲ್ಲ ಸೀಡ್ಸ್ಗಳು ಹೈಬ್ರಿಡ್ ಸೀಡ್ಸ್ಗಳು ಅಲ್ಲ, ನಾಟಿ ತಳಿಯ ಸೀಡ್ಸ್ಗಳು. ಆನ್ಲೈನಲ್ಲಿ ಇವ್ರದ್ದು ಹೋಮ್ ಡೆಲಿವರಿ ಕೂಡ ಅವೈಲಬಲ್ ಇದೆ. Website ಥ್ರೂ ನಾನು ಇದನ್ನು ತರಿಸ್ಕೊಂಡಿರೋದು. ಸುಮಾರು 2023ಯಿಂದ ನಾನು ಇವರ ಕಂಪನಿಯ ಸೀಡ್ಸ್ಗಳನ್ನೇ ಬಳಸ್ತಾ ಇರೋದು. ಜರ್ಮಿನೇಷನ್ ರೇಟ್ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಇವರು ಸೀಡ್ಸ್ಗಳ ಮೇಲೆ ಎಕ್ಸ್ಪೈರಿ ಡೇಟನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಎಕ್ಸ್ಪೈರಿ ಡೇಟ್ ಆಗಿ 2 ಇಯರ್ಸ್ ಆಗಿರುವಂತಹ ಸೀಡ್ಸ್ಗಳಿಂದ ನಾನು ಇವತ್ತು ಕೂಡ ಜರ್ಮಿನೇಷನ್ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳಿರೋದು ಇದರ ಜರ್ಮಿನೇಷನ್ ರೇಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ನೋಡಿ, ತುಂಬ ಕಾಸ್ಟ್ಲಿ ಏನಿಲ್ಲ. ನಾನು ಈ ಸೌತೆಕಾಯಿಯ ಬೀಜಕ್ಕೆ 40 ರುಪೀಸ್ ಕೊಟ್ಟಿದ್ದೀನಿ. ಸೀಡ್ಸ್ಗಳ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು 2026 ಸೆಪ್ಟೆಂಬರ್ ತನಕ ಇದರ ಎಕ್ಸ್ಪೈರಿ ಡೇಟ್ ಇದೆ. ಆ್ಯಕ್ಚುಲಾಗಿ ನಾನು ಇದೇ ಥರ 2023ನಲ್ಲಿ ಒಂದು ಸರ್ತಿ seeds ತರಿಸಿದ್ದಾಗ ಅದನ್ನು ಹಾಗೆ ಇಟ್ಟು ಅದರಿಂದ ಕೂಡ ಜರ್ಮಿನೇಟ್ ಆಗಿದೆ ಸಸಿಗಳು. ತೋರಿಸ್ತೀನಿ ನಿಮಗೆ ನಾನು ಎಂಡಲ್ಲಿ. ನೋಡಿ, ಈ ರೀತಿ seeds ಬಂದಿದೆ, ಇಷ್ಟು seeds ಇದೆ. ನೀವು ನೋಡ್ತಾ ಇರ್ಬೋದು. ಈ ಎಲ್ಲ ಸೀಡ್ಸ್ಗಳು ನಾವೀಗ ಮನೆಯಲ್ಲಿ ಯಾವ ರೀತಿ ಹಾರ್ವೆಸ್ಟ್ ಮಾಡಿ ಸೀಡ್ಸನ್ನು ತಗೊಳ್ತೀವಿ ಅದೇ ಥರ ಇದೆ, ಯಾವುದೇ ರೀತಿ ಕೆಮಿಕಲ್ ಕೋಟಿಂಗ್ ಇಲ್ಲ. ಸೊ ಈ ರೀತಿಯಾಗಿ ಪ್ಯೂರಾಗಿ ಸಿಗುವಂತಹ ಸೀಡ್ಸ್ಗಳಿಂದ ನಾವು ಗ್ರೋ ಮಾಡಿದರೆ ಅದರಿಂದ ಬರುವಂತಹ ವೆಜಿಟೇಬಲಿಂದ ಮತ್ತೆ ಸೀಡ್ಸನ್ನು ಸ್ಟೋರ್ ಮಾಡಿಕೊಂಡು ನಾವು ರೀಗ್ರೋತ್ ಮಾಡಬಹುದು. ಹಾಗಾಗಿ ಇವ್ರ ಬಳಿ seeds ತರಿಸ್ಕೊಳ್ಳೋದು ತುಂಬ ಚೆನ್ನಾಗಿದೆ ಆ್ಯಂಡ್ ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಯಾರಿಗೆ seeds ಬೇಕು, ನೀವು terrace ಮೇಲೆ ಗಾರ್ಡನ್ ಮಾಡ್ತಾ ಇದ್ದೀರಾ ಅಂದರೆ ಇವರಿಂದ ಸೀಡ್ಸನ್ನು ತರಿಸ್ಕೊಳ್ಳಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ನಾಟಿ ಸೀಡ್ಸ್ಗಳು ಸಿಗತ್ತೆ ನಿಮಗೆ.
ಇಷ್ಟೆಲ್ಲ seeds ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಇದೇನು ಪೇಯ್ಡ್ ಪ್ರಮೋಷನ್ ಅಲ್ಲ. ಆ್ಯಕ್ಚುಲಾಗಿ ಯಾರು ಒಳ್ಳೆ ಸೀಡ್ಸ್ಗಳನ್ನು ಸೇಲ್ ಮಾಡ್ತಾರೆ ಅವರನ್ನು ನಿಮಗೆ ಪರಿಚಯ ಮಾಡೋದು ನನ್ನ ಕರ್ತವ್ಯ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಬೇರೆ ಕಡೆನೂ ಸೀಡ್ಸ್ನ ತರಿಸಿದ್ದೀನಿ, ತರಿಸಿಲ್ಲ ಅಂತಲ್ಲ. ಆದರೆ ಅದೆಲ್ಲವನ್ನು ಕಂಪೇರ್ ಮಾಡಿ ಅಲ್ಲಿ ಸಿಗುವಂತಹ ಕ್ವಾಂಟಿಟಿಗೂ ಇಲ್ಲಿ ಸಿಗುವ ಕ್ವಾಂಟಿಟಿ ಮತ್ತು ಕ್ವಾಲಿಟಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಈ ಸೀಡ್ಸ್ಗಳನ್ನು ಇಟ್ಟು ಕೂಡ ನೀವು ಟೆರೆಸಲ್ಲಿ ಬೆಳೆಸಬಹುದು. ಯಾಕಂದರೆ ಇದೇನು ನೀವು ನೋಡ್ತಾ ಇದ್ದೀರಾ, ಈ ಹರಿವೆ ಸೊಪ್ಪಿನ ಸೀಡ್ಸ್ಗಳನ್ನು ನಾನು 2023ನಲ್ಲಿ ತರಿಸಿದ್ದೆ. ಸೊ ಅದನ್ನು ನನಗೆ ಚಿಕ್ಕ ಟೆರೆಸಲ್ಲಿ ಪಾಟಲ್ಲಿ ಸ್ವಲ್ಪ ಸ್ವಲ್ಪನೇ ಸೀಡ್ಸ್ಗಳನ್ನು ಬೇಕಾದಾಗ ಬಳಸ್ಕೊಂಡು ಮತ್ತು ಅದರಿಂದ ರೀಗ್ರೋತ್ ಆಗಿರೋ ಸೀಡ್ಸ್ಗಳನ್ನೇ ಯೂಸ್ ಮಾಡ್ತಾ ಇದ್ದೆ. ಇವತ್ತಿಗೂ ಕೂಡ ನನ್ನ ಹತ್ರ ಅದರದ್ದು ಪ್ಯಾಕೆಟ್ ಇದೆ. ಇದ್ರದ್ದೇ ಸ್ವಲ್ಪ ಸ್ವಲ್ಪ ಸೀಡ್ಸ್ಗಳನ್ನು ನಾನು ಹಾಕ್ಕೊಂಡು ಬೆಳೀತಾ ಇರೋದು. ಹಾಗಂತ ನಾನೇನು ಸೀಡ್ಸ್ನ ಇಟ್ಬಿಟ್ಟು ಆಮೇಲೆ ಬೆಳೆಸಿ ಅಂತ ಹೇಳ್ತಾ ಇಲ್ಲ. ಜರ್ಮಿನೇಷನ್ ರೇಟು ಈ ಥರ ಚೆನ್ನಾಗಿದೆ, seeds ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಚೆನ್ನಾಗಿ ಯಾರು ಸೀಡ್ಸ್ಗಳನ್ನು ಸೇಲ್ ಮಾಡ್ತಾರೆ ಅವರನ್ನು ನಿಮಗೆ ಪರಿಚಯ ಮಾಡಿಸಿದ್ರೆ ನೀವು ಕೂಡ ಒಳ್ಳೆ ಸೀಡ್ಸ್ಗಳನ್ನು ಪಡಿಬಹುದು ಅನ್ನೋ ಉದ್ದೇಶ ಅಷ್ಟೇ. ಇವರ ವೆಬ್ಸೈಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ. ವೆಬ್ಸೈಟಲ್ಲಿ ನೀವು ಕೂಡ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡಿಬಿಟ್ಟು ನೀವೇ ಆರ್ಡರ್ ಮಾಡ್ಕೊಳ್ಬಹುದು. ಯಾವ ರೀತಿಯ seeds ಬೇಕು, ಈ ರೇಟು ಎಲ್ಲದೂ ಅಲ್ಲೇ ಇರುತ್ತೆ. ಚೆಕ್ ಮಾಡಿಕೊಂಡು ನಿಮಗೆ ಯಾರಿಗೆ seeds ಬೇಕು ಅವರು ತರಿಸ್ಕೊಳ್ಬಹುದು. ಇದು ಆ್ಯಕ್ಚುಲಿ ಹಳೆ ವಿಡಿಯೋ, ಲಾಸ್ಟ್ ಇಯರ್ ಅಪ್ಲೋಡ್ ಮಾಡಿರೋದು, how to grow leafy vegetables ಅನ್ನೋ ಕಂಟೆಂಟಲ್ಲಿ ಇರುವಂಥದ್ದು. ನೋಡಿ, ಅಲ್ಲೂ ಕೂಡ ನಾನು ಇದೇ ಸೀಡ್ಸನ್ನು ಬಳಸಿದ್ದೀನಿ. ಯಾವ್ಯಾವ ಸೀಡ್ಸನ್ನು ಬಳಸಿದ್ದೀನಿ ಅನ್ನೋದನ್ನು ಸಹ ಆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇರೋರು ಬೇಕಿದ್ದರೆ ಅದನ್ನು ಕೂಡ ನೋಡಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಸ್ನೇಹಿತರೆ, seeds ಬಗ್ಗೆ ನಿಮಗಿರುವಂತಹ ಡೌಟನ್ನು ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಯಾರಿಗೆ seeds ಬೇಕು ಅವರ ವೆಬ್ಸೈಟಲ್ಲಿ ಚೆಕ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಗೂಗಲಲ್ಲಿ ಕೂಡ Seed basket ಅಂತ ಕೊಟ್ಟರೆ ಅವರ ವೆಬ್ಸೈಟ್ ಓಪನ್ ಆಗುತ್ತೆ. ಸೀಡ್ ಬಗ್ಗೆ ನಿಮಗಿರೋ ಡೌಟ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಒಳ್ಳೆಯ ಮಾಹಿತಿ ಜೊತೆ ಮತ್ತೆ ಸಿಗ್ತೀನಿ. Till then take care, bye, happy gardening.